ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ,
ಎಲ್ಲರಿಗೂ ಶರಣು ಶರಣಾರ್ಥಿ.
ಕನ್ನಡವೇ ನಿತ್ಯ.
ಈ ಪೀಠಿಕೆ ಯಾಕೆ ಅಂತಂದ್ರೆ, ಇಷ್ಟೊತ್ತರೆಗೂ ಎಲ್ರಿಗೂ ನಮಸ್ಕಾರ ನಮಸ್ಕಾರ ಅಂದ್ರು, ಇದ್ಯಾಕೆ ಆಲ್ ಟುಗೆದರ್ ಶರಣು ಶರಣಾರ್ಥಿ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತಿದ್ದಾರೆ ಅಂತಂದ್ರೆ, ಒಂದ್ ಚಿಕ್ಕ ಬ್ಯಾಕ್ ಗ್ರೌಂಡ್. ನಮ್ ಚಿಕ್ಕ ಮಕ್ಕಳೆಲ್ಲ ಸೇರ್ಕೊಂಡು ಅನುಭವ ಮಂಟಪದ ಪರಿಚಯವನ್ನು ಮಾಡ್ಕೊಡ್ತಿದ್ದಾರೆ ನಿಮ್ಗೆ. ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು anubhava mantapa ಅಂದ್ರೆ ಪ್ರಪಂಚದಲ್ಲೇ ಪ್ರಪ್ರಥಮ ಪಾರ್ಲಿಮೆಂಟ್ ಅಂತ ಕರೆಯೋ ಅನುಭವ ಮಂಟಪನ ನಿರ್ಮಾಣ ಮಾಡಿ, ಅಲ್ಲಿ ಅವರು ವಚನಗಳನ್ನ ಬರೆದು ಹಲವಾರು ವಚನಕಾರರನ್ನ ನಿರ್ಮಾಣ ಮಾಡಿ ಇಡೀ ಜಗತ್ತಿಗೆ ಕಾಯಕವೇ ಕೈಲಾಸ, ವರ್ಕ್ is worship ಅಂತಕ್ಕಂಥ ಮಹಾನ್ ಸಂದೇಶ ಕೊಟ್ಟಿದ್ದು ಇದೇ anubhava mantapa. ಹಾಗೇನೆ ಜಾತಿ ವರ್ಣ ವರ್ಗ ಭೇದ ಇಲ್ಲದೆ ಇವನಾರವ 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 ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತಕ್ಕಂಥ ಕೂಡಿ ಬಾಳೋ ಮಂತ್ರನ ಹೇಳ್ಕೊಟ್ಟಿದ್ದು ಇದೇ anubhava mantapa. ಇಂಥ ಒಂದು ಅನುಭವ ಮಂಟಪದ ಪರಿಚಯ ಮಾಡಕ್ಕೆ ನಮ್ಮ ಪುಟ್ಟ ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ಒಬ್ರೊಬ್ರು ಒಂದೊಂದು ವೇಷಧಾರಿಯಾಗಿ ಬರ್ತಿದ್ದಾರೆ. ನಾವು ಒಂದೊಂದೇ ಕರಿತಾ ಹೋಗ್ತೀನಿ, ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಮೊದಲನೇದಾಗಿ ವಿಶ್ವಗುರು ಬಸವಣ್ಣನವರ ವೇಷಧಾರಿಯಾಗಿ ಶುಭನ್ ಅವ್ರು ಬರ್ತಿದ್ದಾರೆ. ಅಲ್ಲಿ ವಿಶ್ವಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದ ಕ್ರಾಂತಿಯ ಹರಿಕಾರ, anubhava mantapa ನಿರ್ಮಾಣದ ರೂವಾರಿ, ಬಿಜಾಪುರ ಜಿಲ್ಲೆಯ ಬಸವನಗಾಡಿಯಲ್ಲಿ ಹುಟ್ಟಿ ಈಗ ಅವರಿಂದ ಒಂದು ವಚನ.
ಶರಣ ಶರಣಾರ್ಥಿಗಳು. ಕಲಬೇಡ ಕುಲಬೇಡ, ಹುಸಿ ನುಡಿಯಬೇಡ ಉಳಿಯಬೇಡ, ಅ- ಅ- ಅಣ್ಣರಿಗೆ ಅಸಪಡಬೇಡ,
ತನ್ನ ಬಣ್ಣಿಸಬೇಡ,
ಚನ್ನ ಬಣ್ಣಿಸಬೇಡ,
ಇದರ ಹಳಿಯಲು ಬೇಡ,
ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ಕೂಡಲ ಸಂಗಮ ದೇವನು ಉಳಿಸುವ ಪರಿ.
ಒಂದು ಜೋರಾದ ಚಪ್ಪಾಳೆ ವಿಶ್ವಗುರು ಬಸವಣ್ಣನವರಿಗೆ. ಶರಣು ಶರಣಾರ್ಥಿ ಬಸವಣ್ಣನವರೇ, ಶರಣು ಶರಣಾರ್ಥಿ. ಬಹಳ ಅದ್ಭುತವಾಗಿರ್ತಕ್ಕಂಥ ವಚನ ಹೇಳಿದ್ದಾರೆ. ಈಗ ಎರಡನೇ ಪರಿಚಯ ಅಲ್ಲಂ ಪ್ರಭುದೇವರು. ಮನ್ವಿಕ್ ಅವರು ಅಲ್ಲಮ ಪ್ರಭು ವೇಷಧಾರಿಯಾಗಿ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಅಲ್ಲಮ ಪ್ರಭು ದೇವರು ಅನುಭವ ಮಂಟಪದ ಪೀಠಾಧ್ಯಕ್ಷರು, ಮೂಲತಃ ಶಿವಮೊಗ್ಗ ಜಿಲ್ಲೆಯವರು. ಈಗ ಅವರೊಂದು ವಚನ.
ಶರಣು ಶರಣಾರ್ಥಿಗಳು. ಎತ್ತಣ ಮಾಮರ ಎತ್ತಣ ಕೂಗಿಲ ಎತ್ತಣಂದೆತ್ತ ಸಂಬಂಧವಯ್ಯ, ಬೆಟ್ಟದ ನಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು ಎತ್ತಣಂದೆತ್ತ ಸಂಬಂಧವಯ್ಯ, ಗುಹೇಶ್ವ ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣಂದೆತ್ತ ಸಂಬಂಧವಯ್ಯ.
ಶರಣಾರ್ಥಿ. ಜೋರಾದ ಚಪ್ಪಾಳೆ ಅಲ್ಲಂ ಪ್ರಭುದೇವರಿಗೆ.
ಈಗ ಮೂರನೇ ಪರಿಚಯ ಅಕ್ಕ ಮಹಾದೇವಿಯವರು, ನಮ್ಮ ಪರಿಯವರು ಅಕ್ಕ ಮಹಾದೇವಿಯವರು ವೇಷಧಾರಿಯಾಗಿ ಬರ್ತಿದ್ದಾರೆ. ಕನ್ನಡದ ಮೊದಲ ಕವಿಯತ್ರಿ. ಜೋರಾಗಿ ಚಪ್ಪಾಳೆ ತಟ್ಟಬೇಕು, ವಿಶೇಷವಾಗಿ ಮಹಿಳೆಯರು ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಕನ್ನಡದ ಮೊದಲ ಕವಿಯತ್ರಿ ಅಕ್ಕ ಮಹಾದೇವಿಯವರು. ಈಗ ಅವರಿಂದ ಒಂದು ವಚನ.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆತೆರೆಗಳಿಗಂಜಿದಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದರೆ ಎಂತಯ್ಯ, ಚೆನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದೆಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು, ಸಮಾಧಾನಿಯಾಗಿರಬೇಕು.
Very good. ಶರಣು ಶರಣಾರ್ಥಿಗಳು ಅಕ್ಕ ಮಹಾದೇವಿಯವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ. ಈಗ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಅಕ್ಕ ಮಹಾದೇವಿಯವರು ಇನ್ನೊಂದ್ಸತಿ ಬರ್ತಿದ್ದಾರೆ. ದಯವಿಟ್ಟು ಇನ್ನೊಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡಿರಿ ಪಾಪ, ಇನ್ನೊಂದ್ಸತಿ ಜೋರಾಗಿ. ಇದು ಇದು ಸರಿ.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆತೆರೆಗಳಿಗಂಜಿದಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದರೆ ಎಂತೈ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದೆಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು, ಸಮಾಧಾನಿಯಾಗಿರಬೇಕು.
ಶರಣು ಶರಣಾರ್ಥಿ ಅಕ್ಕ ಮಹಾದೇವಿಯವರಿಗೆ ಶರಣು ಶರಣಾರ್ಥಿ. Thank you, thank you. ಈಗ ಮುಂದಿನ ಪಾತ್ರಧಾರಿ ಮಡಿವಾಳ ಮಾಚಿದೇವರು, ನಮ್ಮ ಧ್ಯೇಯವರು ಮಡಿವಾಳ ಮಾಚಿದೇವರು ನಿಮ್ ಮುಂದೆ ಬರ್ತಾ ಇದ್ದಾರೆ. ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು, ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು ಅಂತಕ್ಕಂಥ ವಚನ ಬರೆದವರು ಮಡಿವಾಳ ಮಾಚಿದೇವರು. ಅವರ ವೇಷಧಾರಿಯಾಗಿ ಮಡಿವಾಳ ಮಾಚಿದೇವರು. ಈಗ ಒಂದು ವಚನ.
ಬಸವಣ್ಣನ ನೆನವದೇ ಷೋಡಶೋಪಚಾರ, ಬಸವಣ್ಣನ ನೆನವದೇ ಪರಮತತ್ವ, ಬಸವಣ್ಣನ ನೆನವದೇ ಮಹಾನುಭಾವ. ಕಲಿದೇವ ನಮ್ಮ ಶರಣ ಬಸವಣ್ಣನ ನೆನೆದು ಸಮಸ್ತ ಗಣಗೆಲ್ಲರೂ ಅತಿ ಶುದ್ಧರಾದರಯ್ಯ.
ವೆರಿ ಗುಡ್, ಜೋರಾದ ಚಪ್ಪಾಳೆ ಮಡಿವಾಳ ಮಾಚಿದೆ ಅವರಿಗೆ. ಈಗ ಮುಂದಿನ ಪಾತ್ರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಆಯ್ದಕ್ಕಿ ಲಕ್ಕಮ್ಮ ಅನ್ನೋ ಒಂದು ಶರಣೆಯರ ಆರಾಧ್ಯ ಅವರು, ಆರಾಧ್ಯ ಶಂಬೆಲೆ ಅವರು ಆಯ್ದಕ್ಕಿ ಲಕ್ಕಮ್ಮ ಅವರ ವೇಷಧಾರಿ ಬರ್ತಾ ಇದ್ದಾರೆ. ಕಾಯಕದಲ್ಲಿ ಬಹಳ ಶ್ರದ್ಧೆಯಿಂದ ಕಾಯಕದಲ್ಲಿ ಅನುಭವ ಮಂಟಪದಲ್ಲಿ ಸಾಕಷ್ಟು ವಚನಗಳನ್ನ ಬರೆದು ಶರಣರ ಸೇವೆ ಮಾಡಿರ್ತಕ್ಕಂಥ ಆಯ್ದಕ್ಕಿ ಲಕ್ಕಮ್ಮ ಅವರು ನಿಮ್ಮ ಮುಂದೆ.
ಆಸೆಯೆಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ಈ ಸಖಿ ಆಸೆ ನಮಗೇಕೆ? ಈಶ್ವರನೊಬ್ಬ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ.
ಜೋರಾದ ಚಪ್ಪಾಳೆ ಆಯ್ದಕ್ಕಿ ಲಕ್ಕಮ್ಮ ಅವರು. ಮುಂದಿನ ಪಾತ್ರ ಇರೋ ಸಿದ್ದರಾಮೇಶ್ವರರು. ಸಿದ್ದರಾಮೇಶ್ವರರು ಚಿರಾಗ್ ಸಿದ್ದರಾಮೇಶ್ವರರು ವೇಷಧಾರಿಯಾಗಿ ಪ್ರಥಮಂತು ಬಸವಣ್ಣ ದ್ವಿತೀಯಂತು ಲಿಂಗ ಅಂತಕ್ಕಂಥ ವಚನ ಬರೆದವರು ಸಿದ್ದರಾಮೇಶ್ವರರು. ಈಗ ಅವರಿಂದ ಒಂದು ವಚನ.
ಶರಣ ಶರಣ ಆರತಿಗಳು. ಬಸವಣ್ಣನ ತಾಯಿ, ಬಸವಣ್ಣನ ತಂದೆ, ಬಸವಣ್ಣನ ಪರಮ ಬಂದಿವೆನಗೆ ವಾಸುದೇಶ ಕಪಿಲ ಸಿದ್ಧ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣರೇ.
ಶರಣು ಶರಣಾರ್ಥಿ ಸಿದ್ದರಾಮೇಶ್ವರರಿಗೆ. ಈಗ ಮುಂದಿನ ಪ ವೇಷಧಾರಿ ಸತ್ಯಕ್ಕನವರು. ಸತ್ಯಕ್ಕನವರು ಬಹಳ ಸ್ಮಾಲರ್ ವರ್ಷನ್ ಆಫ್ ಸತ್ಯಕ್ಕ ಅವ್ರು ಬರ್ತಿದ್ದಾರೆ. ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೆ ಸ್ವಾಗತ ಕೋರ್ಬೇಕಾಗಿ ಕೇಳ್ತಾ ಇದ್ದೀವಿ. ಇಲ್ಲಿ ಇಲ್ಲಿ ಆಕಾಂಕ್ಷ, ಆಕಾಂಕ್ಷ ಇಲ್ಲಿ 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 ಇಲ್ಲಿ. ಹಾ, ವೆರಿ ಗುಡ್.
ಶರಣು ಶರಣಾರ್ಥಿಗಳು.
ಹ್ಮ್ ಹತ್ರ ಬಾ, ಹತ್ರ ಬಾ. ಹ್ಮ್ ಹೇಳು.
ಕರಣದಿಂದ ಕಾಯುವ ಬಿಟ್ಟಡೆ ಶೋಕವೇಕೆ? ಶಿವಭಕ್ತರು ಶಿವಾತ್ಮ ಸ್ವರೂಪು ಎಂದಿದರು ಅಂಗಿರೆಂದುಂಟೆ, ಇದು ಕನ್ನಡ ಮಾತೆಂತೆ ಶಂಭುಜಕ್ಕೇಶ್ವರ.
ಶರಣು ಶರಣಾರ್ಥಿ. ಶಂಭು ಜಕ್ಕೇಶ್ವರ ಅನ್ನೋದು ವಚನಾಂಕಿತ ಸತ್ಯಕ್ಕನವ್ರದ್ದು ಅವರ ಒಂದು ವಚನ ಇರ್ತಕ್ಕಂಥದ್ದು. ಮುಂದಿನ ಪಾತ್ರಧಾರಿಯಾಗಿ ಜೇಡ್ರ ದಾಸಿಮಯ್ಯನವರು. ಜೇಡ್ರ ದಾಸಿಮಯ್ಯ ಸುಶ್ರುತ್ ರಾಮನಾಥ ಅನ್ನೋ ವಚನಾಂಕಿತನಿಂದ ಸಾಕಷ್ಟು ವಚನಗಳನ್ನು ರಚಿಸ್ತಕ್ಕಂಥ ಜೇಡ್ರ ದಾಸಿಮಯ್ಯನವರು ನಿಮ್ಮ ಮುಂದೆ ಈಗ ಒಂದು ವಚನ.
ಶರಣು ಶರಣಾರ್ಥಿಗಳು. ಸತ್ಯರ ನುಡಿ ತೀರ್ಥ, ಭಕ್ತಿಯ ನಡೆ ತೀರ್ಥ, ಮುಕ್ತಿಯ ಪ್ರಸಂಗ ಒಲರೆ ತೀರ್ಥ, ಹರವನಡಿ ಯತನ ತೀರ್ಥ ರಾಮನಾಥ.
ಶರಣು ಶರಣಾರ್ಥಿ ಜೇಡ್ರ ದಾಸಿಮಯ್ಯನವರಿಗೆ. ಈಗ ಮುಂದಿನ ವೇಷಧಾರಿ ಬರ್ತಾ ಇದ್ದಾರೆ ಅಕ್ಕನಾಗಲಾಂಬಿಕೆ ಅವರು. ಅಕ್ಕನಾಗಲಾಂಬಿಕೆ ಚಾರ್ವಿ ಚಾರ್ವಿ ಅವರು ಅಕ್ಕನಾಗಲಾಂಬಿಕೆ ಅವರ ವೇಷದಲ್ಲಿ ಬರ್ತಾ ಇದ್ದಾರೆ. ದಯವಿಟ್ಟು ಅವ್ರಿಗೆ ಸ್ವ- ಚಪ್ಪಾಳೆಯೊಂದಿಗೆ ಸ್ವಾಗತ ಕೊಡಿ. ಇಲ್ಲಿ ಇಲ್ಲಿ ಬಾ, ಬಾ, ಇಲ್ಲಿ. ಹಾ, ಹಾಕು ಹಾಕು. ಹಾ ಹಾ ವೆರಿ ಗುಡ್. ಬಾ. ಹಾ.
ನರಿಯಲ್ಲ ನರಿ
ಹೇಳು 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 ಹೇಳು.
ನರಿಯಲ್ಲ ನರಿಯಲ್ಲ ಕಾಣಲ್ಲ ಕೇಳಲ್ಲ,
ಪ್ರಾಣವಿಲ್ಲ, ಪ್ರಸಾದವಿಲ್ಲ,
ಪ್ರಾಣವಿಲ್ಲ ಪ್ರಸಾದವಿಲ್ಲ, ಪರಿಣಾಮವಿಲ್ಲ, ಏನೂ ಇಲ್ಲ, ಏನನ್ನೂ ಇಲ್ಲ, ಸಂಗಾಯ.
ಪರಿಣಾಮವಿಲ್ಲ, ಏನೂ ಇಲ್ಲ, ಏನೆಂತಲಿಲ್ಲ, ಸಕ್ ಇಲ್ಲ, ಸಂಗಯ್ಯ. ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ.
ಶರಣಾರ್ಥಿ. Thank you, thank you. ಜೋರಾದ ಚಪ್ಪಾಳೆ. ಈಗ ಎಲ್ಲಾ ಶರಣರು ಒಟ್ಟಿಗೆ ಸ್ಟೇಜ್ ಮೇಲೆ ಕರೀತಿದ್ದೀನಿ. ಒಂದ್ಸತಿ ನಿಮ್ಮೆಲ್ರು ಮುಂದೆ ಬರ್ತಾ ಇದ್ದಾರೆ. ಆಯ್ದಾಕಿ ಲಕ್ಕಮ್ಮನವರು, ಜೇಡ್ರ ದಾಸಿಮಯ್ಯನವರು, ಅಕ್ಕಮಹಾದೇವಿಯವರು, ಸತ್ಯಕ್ಕನವರು, ಅಕ್ಕನಾಗಲಾಂಬಿಕೆಯವರು, ಅಲ್ಲಮ್ಮ ಪ್ರಭುನು, ಬಸವಣ್ಣನವರು, ಎಲ್ರು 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 ಸ್ಟೇಜ್ ಮೇಲೆ ಬನ್ನಿ. ಇದು ಅನುಭವ ಮಂಟಪದ ದರ್ಶನ, ಇದು ಶರಣರ ದರ್ಶನ. ಇದೇ ರೀತಿ ಏಳ್ನೂರ ಎಪ್ಪತ್ತು ಅಮರಗಣಗಳು ಇದ್ವು ಅನುಭವ ಮಂಟಪದಲ್ಲಿ. ಆದ್ರೆ ನಾವು ನಿಮಗೆ ತೋರಿಸ್ತಿರೋದು ಕೆಲವು ಶರಣರ ಪಾತ್ರಗಳು ಮಾತ್ರ. ಈಗ ಎಲ್ಲಾ ಪುರಾಣಿಗಳು ಸೇರ್ಕೊಂಡು ಒಂದು ವಚನ ಹೇಳ್ತಿದ್ದಾರೆ.
Hello.
I'll hold it. Don't come come you you you're we're gonna.
Sing, sing, sing. Start. Start.
ನೀವೇಕೆ ತಿದ್ದುವೆ ಲೋಕದ ನೀವೇಕೆ ತಿದ್ದುವೆ, ನಿಮ್ಮ ನಿಮ್ಮ ತನುವ ಸಂಚರಿಸಿಕೊಳ್ಳುವೆ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಲೋಕದ ಡೊಂಕ ನೀವೇ ತಿದ್ದುವಿರಿ, ಲೋಕದ ಡೊಂಕ ನೀವೇ ತಿದ್ದುವಿರಿ. ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಲೋಕದ ಡೊಂಕ ನೀವೇ ತಿದ್ದುವಿರಿ, ಲೋಕದ ಡೊಂಕ ನೀವೇ ತಿದ್ದುವಿರಿ.
ಅಳುವವರ.
ನೆರೆಮನೆಯ ದುಃಖಕ್ಕೆ ಅಳುವವರ ಮೇಚಲು, ನೆರೆಮನೆಯ ದುಃಖಕ್ಕೆ ಅಳುವವರ ಮೇಚಲು, ಕೂಡಲ ಸಂಗಮ ದೇವ, ಕೂಡಲ ಕೂಡಲ ಸಂಗಮ ದೇವ, ಲೋಕದ ಡೊಂಕ ನೀವೇ ತಿದ್ದುವಿರಿ, ಲೋಕದ ಡೊಂಕ ನೀವೇ ತಿದ್ದುವಿರಿ. ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಲೋಕದ ಡೊಂಕ ನೀವೇ ತಿದ್ದುವಿರಿ, ಲೋಕದ ಡೊಂಕ ನೀವೇ ತಿದ್ದುವಿರಿ.
Thank you, thank you. ಶರಣು ಶರಣಾರ್ಥಿ. ಎಲ್ಲಾ ಮಕ್ಕಳಿಗೆ ಜೋರ ಚಪ್ಪಾಳೆ. ಬಹಳ ಕಷ್ಟಪಟ್ಟು ಕಲ್ತಿದ್ದಾರೆ. ಯಾಕಂದ್ರೆ ಹನ್ನೆರಡನೇ ಶತಮಾನದ ಅನುಭವ ಮಂಟಪನ ಒಂದು ದರ್ಶನ ನಿಮ್ಗೆ ಮಾಡಿಸಿದ್ದಾರೆ. ಬಹಳ ಕಷ್ಟಪಟ್ಟಿದ್ದಾರೆ. ಅದಕ್ಕೂ ಹೆಚ್ಚಾಗಿ ಪಾಪ ಅವ್ರ ಮದರ್ ಇಂಡಿಯಾಸ್ ಮೈಯಲ್ಲಿರೋ ಒಂದೂವರೆ ಲೀಟರ್ ಬ್ಲಡ್ ಎಲ್ಲ ಖರ್ಚು ಮಾಡಿ ಖರ್ಚು ಮಾಡಿ ಒಂದ್ಸರಿ ಅವ್ರಿಗೋಸ್ಕರ ಜೋರಾಗಿ ಚಪ್ಪಾಳೆ ತಟ್ಬಿಡ್ರಿ ಅವ್ರಿಗೋಸ್ಕರ please. Thank you, thank you, thank you so much.